ಸ್ನೇಹಿತರೆ ನಮಸ್ಕಾರ, ನಮ್ಮ ಅಲಾವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹುಜೂರ್ ಗೌಸೆ ಆಜಂ ಮೆಹಬೂಬ ಸುಬಾನಿ ರಜುಲಾ ತಾಲಾ ಅನ್ಹು ಅವರ ಪವಾಡಗಳನ್ನು ಹೇಳ್ತಾ ಹೋದರೆ ದಿನಗಳು ಕಳೀತಾ ಹೋಗ್ತವೆ ಹೊರತು ಅವರ ಪವಾಡಗಳು ಮುಗಿಯುವುದೇ ಇಲ್ಲ. ಶೇಖ್ ಅಹಮದ್ ಜಾಮ್ ಎಂಬ ಮಹಾನ್ ಸೂಫಿ ಸಂತರೊಬ್ಬರು ಇರ್ತಾರೆ. ಅವರು ಎಲ್ಲಿಗೆ ಹೋದರೂ ಸಿಂಹದ ಮೇಲೆ ಪ್ರಯಾಣ ಮಾಡ್ತಾ ಇರ್ತಾರೆ. ಅವರು ಭೇಟಿ ನೀಡಿದ ಪ್ರತಿಯೊಂದು ಊರು ನಗರಗಳಲ್ಲಿ ಸಿಂಹದ ಊಟಕ್ಕೆ ಒಂದು ಪ್ರಾಣಿಯನ್ನ ಕೇಳುವುದು ಅವರ ಅಭ್ಯಾಸವಾಗಿರ್ತದೆ. ಒಂದು ದಿನ ಅವರು ಬಾಗ್ದಾದಿಗೆ ಪ್ರಯಾಣ ಬೆಳೆಸ್ತಾರೆ ಮತ್ತು ತಮ್ಮ ಶಿಷ್ಯರಲ್ಲಿ ಒಬ್ಬರನ್ನ ಕರೆದು ಹುಜೂರ್ ಗೌಸೆ ಆಜಂ ಮೆಹಬೂಬ ಸುಬಾನಿ ರಜುಲಾ ತಾಲಾ ಅನ್ಹು ಅವರ ಬಳಿಗೆ ಕಳಿಸ್ತಾರೆ. ತಮ್ಮ ಸಿಂಹಕ್ಕೆ ಊಟವಾಗಿ ಒಂದು ಪ್ರಾಣಿಯನ್ನ ಕಳುಹಿಸಲು ಆದೇಶಿಸ್ತಾರೆ. ಮಹಾನ್ ಸಂತರಾಗಿರ್ತಕ್ಕಂತಹ ಗೌಸೆ ಆಜಂ ಮೆಹಬೂಬ ಸುಬಾನಿ ರಜುಲಾ ತಾಲಾ ಅನ್ಹು ಅವರು ಅವರ ಬರುವಿಕೆಯನ್ನು ಈಗ ಈ ಮೊದಲೇ ತಿಳಿದುಕೊಂಡು ಆ ಸಿಂಹಕ್ಕೆ ಊಟಕ್ಕಾಗಿ ಒಂದು ಪ್ರಾಣಿಯನ್ನು ಈಗಾಗಲೇ ವ್ಯವಸ್ಥೆ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಮೆಹಬೂಬ ಸುಬಾನಿ ಸಾಹೇಬರು ತಮ್ಮ ಶಿಷ್ಯರಲ್ಲಿ ಒಬ್ಬರನ್ನು ಕರೆದು ಬಿಟ್ಟು ಶೇಖ್ ಅಹಮದ್ ಜಾಮ್ ಅವರ ಬಳಿಗೆ ಕಳಿಸಿಕೊಡ್ತಾರೆ ಮತ್ತು ಶಿಷ್ಯನು ಆ ಪ್ರಾಣಿಯನ್ನು ಹಿಡ್ಕೊಂಡು ಅವರ ಬಳಿಗೆ ಹೋಗ್ತಾರೆ. ಹುಜೂರ್ ಗೌಸೆ ಆಜಂ ರಜುಲ್ಲಾ ತಾಲಾ ಅನ್ಹು ಅವರ ಮನೆಯ ಹೊರಗೆ ಕುಳಿತುಕೊಳ್ಳುತ್ತಿದ್ದ ದುರ್ಬಲ ಮತ್ತು ವಯಸ್ಸಾದ ಬೀದಿ ನಾಯಿ ಅವರನ್ನು ಹಿಂಬಾಲಿಸ್ತದೆ. ಶಿಷ್ಯನು ಆ ಪ್ರಾಣಿಯನ್ನು ಶೇಖ್ ಅಹ್ಮದ್ ಜಾಮ್ ಅವರ ಬಳಿಗೆ ತಗೊಂಬಂದು ಸಿಂಹಕ್ಕೆ ಆಹಾರವಾಗಿ ನೀಡಲು ಸೂಚಿಸ್ತಾರೆ. ಸಿಂಹವು ಆ ಪ್ರಾಣಿಯ ಕಡೆಗೆ ಓಡುತ್ತಿದ್ದಂತೆ ಈ ದುರ್ಬಲ ವೃದ್ಧ ನಾಯಿ ಏನು ಹಿಂದೆ ಬಂದಿತ್ತಲ್ಲ, ಆ ನಾಯಿ ಸಿಂಹದ ಮೇಲೆ ದಿಢೀರನೆ ದಾಳಿ ಮಾಡ್ತದೆ. ಅದು ಸಿಂಹದ ಗಂಟಲನ್ನು ಹಿಡಿದುಕೊಂಡು ಅದರ ಹೊಟ್ಟೆಯನ್ನು ಹರಿದು ಕೊಂದು ಬಿಡ್ತದೆ. ನಂತರ ಸಿಂಹವನ್ನು ಎಳೆದುಕೊಂಡು ಹುಜೂರ್ ಗೌಸೆ ಆಜಂ ರಜಿಯುಲ್ಲಾ ತಾಲಾ ಅನ್ಹು ಅವರ ಮುಂದೆ ತಗೊಂಬಂದು ಬಿಸಾಕ್ತದೆ. ಇದನ್ನು ನೋಡಿದ ಶೇಖ್ ಅಹಮದ್ ಜಾಮ್ ಅವರು ಆಶ್ಚರ್ಯರಾಗ್ತಾರೆ ಮತ್ತು ನಾಚಿಕೆಯಿಂದ ಮಹಾನ್ ಸಂತರಾಗಿರ್ತಕ್ಕಂಥ ಗೌಸೆ ಆಜಂ ಮೆಹಬೂಬ ಸುಬಾನಿ ಅವರ ಮುಂದೆ ತಲೆ ತಗ್ಗಿಸಿಕೊಂಡು ಬಂದು ನಿಲ್ತಾರೆ. ತಮ್ಮ ತಪ್ಪಿನ ಅರಿವಾಗಿ ದುರಂಕಾರದ ವರ್ತನೆಗೆ ಕ್ಷಮೆ ಯಾಚಿಸ್ತಾರೆ. ಹುಜೂರ್ ಗೌಸೆ ಆಜಂ ಅವರ ಆಶೀರ್ವಾದದ ಅಂಗಳದಲ್ಲಿ ಬೆಳೆದಿರ್ತಕ್ಕಂಥ ಒಂದು ವೃದ್ಧ ನಾಯಿ ತನ್ನ ಶಕ್ತಿಯನ್ನ ತೋರಿಸ್ತದೆ. ಪ್ರಾಣಿಗಳು ಸಹ ಅಲ್ಲಾ ಔಲಿಯಾ ಅವರ ಅಲ್ಲಾಹನನ್ನು ಗುರುತಿಸ್ತವೆ ಮತ್ತು ಅವನಿಗೆ ನಿಷ್ಠವಾಗಿರ್ತವೆ ಎಂಬುದಕ್ಕೆ ಇದು ತೋರಿಸ್ತದೆ.